ನಮಸ್ಕಾರ ವೀಕ್ಷಕರೇ, ಲೋಕ್ ಜನ್ ಶಕ್ತಿ ಪಾರ್ಟಿ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ MS Jagannath ರವರ ನೇತೃತ್ವದಲ್ಲಿ ಲೋಕ್ ಜನಶಕ್ತಿ ಪಾರ್ಟಿಯ ಕೇಂದ್ರ ಕಚೇರಿಯಲ್ಲಿ 78ನೇ ವರ್ಷದ ದಿವಂಗತ ರಾಮ್ ವಿಲಾಸ್ ಪಾಸ್ವಾನ್ ಜಿ ರವರ ಜನ್ಮದಿನವನ್ನ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮುಖಾಂತರ ಹಾಗೂ ಕೇಕ್ ಕತ್ತರಿಸುವ ಮುಖಾಂತರ ರಾಮ್ ವಿಲಾಸ್ ಪಾಸ್ವಾನ್ ಜಿರವರ ಜನ್ಮದಿನವನ್ನ ಸರಳವಾಗಿ ಆಚರಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಲೋಕ್ ಜನಶಕ್ತಿ ಪಾರ್ಟಿ ದಲಿತ ಸೇನೆಯ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ರಾಮವಿಲಾಸ್ ಪಾಸ್ವಾನ್ ಜಿಗೆ, ಲೋಕ್ ಜನಶಕ್ತಿ ಪಾರ್ಟಿಗೆ, ದಲಿತ ಸೇನೆ ರಾಮವಿಲಾಸ್ಗೆ, ಚಿರಾಗ್ ಪಾಸ್ವಾನ್ ಜಿಗೆ. ಮೊದಲನೇದಾಗಿ ಇಡೀ ಭಾರತ ದೇಶದ ಎಲ್ಲ ನಾಗರಿಕ ಬಂಧುಗಳಿಗೆ ಸನ್ಮಾನ್ಯ ಶ್ರೀ ರಾಮವಿಲಾಸ್ ಪಾಸ್ವಾನ್ಜಿಯವರ 78ನೇ ಹುಟ್ಟುಹಬ್ಬದ ಶುಭಾಶಯಗಳು. ಈ ನಿಟ್ಟಿನಲ್ಲಿ ಇವತ್ತು ಏನು ಭಾರತ ದೇಶದಲ್ಲಿ ಬಿಹಾರ್ ರಾಜ್ಯದಲ್ಲಿ ಏನು 5 ಜನ MPಗಳಾಗಿ ಗೆದ್ದರೆ ರಾಮವಿಲಾಸ್ ಪಾಸ್ವಾನ್ ಸ್ಥಾಪನೆ ಮಾಡಿರ್ತಕ್ಕಂತಹ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ, ಈ ಅಂಗವಾಗಿ ಪಾರ್ಟಿ ಏನಿವಾಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಚಿರಾಗ್ ಪಾಸ್ವಾನ್ ಅಂತಕ್ಕಂಥ ಮಗ, ರಾಮವಿಲಾಸ್ ಪಾಸ್ವಾನ್ಜಿ ಅವರ ಸುಪುತ್ರ, ಇವತ್ತೇನು ನಾವು ಲೋಕ್ ಜನಶಕ್ತಿ ಪಾರ್ಟಿ ಹಿಡ್ಕೊಂಡು ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ನಮ್ಮ ರಾಷ್ಟ್ರ ನಾಯಕರಾಗಿ ಈಗ ಹೊರಹೊಮ್ಮಿ ಈ ಭಾರತ ದೇಶದ ಕೇಂದ್ರ ಸಚಿವರು ಕೂಡ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷ ತರ್ತಕ್ಕಂಥ ವಿಷಯ. ನಮಗೆಲ್ಲ ದಾರಿ ದೀಪವನ್ನು ಹಾಕಿಕೊಟ್ಟು ನಾವೆಲ್ಲ ಹಿಂಗೆ ನಡಿಬೇಕು, ಹಿಂಗೆ ಹೋಗಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನ ನೀಡಿ ನಮಗೆಲ್ಲ ಗುರುಗಳು ಆಗಿರ್ತಕ್ಕಂಥ ಸನ್ಮಾನ್ಯ ರಾಮವಿಲಾಸ್ ಪಾಸ್ವಾನ್ಜಿಯವರ ಜೊತೆ ಜೊತೆಯಲ್ಲಿ ಸುಮಾರು 20-25 ವರ್ಷಗಳಿಂದ ಅವರ ಒಡನಾಡಿಯಲ್ಲಿ ನಾವು ಬೆಳೆದು ಇವತ್ತು ನಾವು ಇಂದು ರಾಜ್ಯಾಧ್ಯಕ್ಷರಾಗಿ ದಲಿತ ಸೇನೆ ಮತ್ತು ಲೋಕ್ ಜನಶಕ್ತಿ ಪಾರ್ಟಿ ರಾಜ್ಯಾಧ್ಯಕ್ಷರಾಗಿ ಇವತ್ತು ನಾವು ಈ ಭಾಗದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು ಭಾಳ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಹಳೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ರಾಮವಿಲಾಸ್ ಪಾಸ್ವಾನ್ಜಿಯವರು ಬಂದಾಗ ನಮ್ಮ ಎಲ್ಲದ ಜನ ಎಲ್ಲಿಲ್ಲದ ಒಂದು ಮಾಸ್ ಅಂದರೆ ಹೆಂಗೆ ಬರ್ತಿದ್ರು ರಾಮವಿಲಾಸ್ ಪಾಸ್ವಾನ್ಜಿ ಅವ್ರನ್ನ ನೋಡಬೇಕು ಅಂದರೆ ಪಾಸ್ವಾನ್ ಗೊತ್ತಿಲ್ಲದವರು ಕರ್ನಾಟಕದಲ್ಲಿ ಯಾರೂ ಇಲ್ಲ. ಇವತ್ತು ಅಂಥ ಒಬ್ಬ ವ್ಯಕ್ತಿ ಅಂದರೆ ಅಂಥ ಒಬ್ಬ ರಾಷ್ಟ್ರ ನಾಯಕರು ಇವತ್ತು ರಾಮ್ವಿಲಾಸ್ ಪಾಸ್ವಾನ್ ಅಂತಂತಂದರೆ ಎರಡನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದ್ರಲ್ಲಿ ತಪ್ಪೇ ಇಲ್ಲ ಅಂತಕ್ಕಂಥದ್ದು ನನ್ನ ವಾದ. ಇವತ್ತು ನಾವೇನು ಲೋಕ್ ಜನಶಕ್ತಿ ಪಾರ್ಟಿ ರಾಮ್ವಿಲಾಸ್, ದಲಿತ್ ಸೇನೆ ರಾಮ್ವಿಲಾಸ್ ಕೇಂದ್ರ ಕಚೇರಿ ರವಿ ರವಿ ನಮ್ಮ ಕ್ವೀನ್ಸ್ ರಸ್ತೆಯಲ್ಲಿರ್ತಕ್ಕಂಥ ನಮ್ಮ ಕೇಂದ್ರ ಕಚೇರಿಯಲ್ಲಿ ಇವತ್ತು ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಕೂಡ ರಾಮ್ವಿಲಾಸ್ ಪಾಸ್ವಾನ್ಜಿಯವರ ಒಂದು ಹುಟ್ಟುಹಬ್ಬವನ್ನು ಹಬ್ಬದ ವಾತಾವರಣದಲ್ಲಿ ನಾವು ಏನು ಕಾರ್ಯಕರ್ತರಿದ್ವಿ, ದಲಿತ ಸೇನೆ ಮತ್ತು ಲೋಕ್ ಜನಶಕ್ತಿ ಪಾರ್ಟಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೇಂದ್ರ ಬಿಂದಲ್ಲಿ ನಾವು ನನ್ನ ನೇತೃತ್ವದಲ್ಲಿ ನನ್ನ ಕಚೇರಿಯಲ್ಲಿ ಮಾಡಬೇಕು ಅಂತಂದಾಗ ಎಲ್ಲ ಕಾರ್ಯಕರ್ತರು, ನಮ್ಮ ಮಂಜುಳಮ್ಮ ಮತ್ತು ನಮ್ಮ ಲಕ್ಷ್ಮಮ್ಮನವರು ಭಾಳ ಶ್ರಮವಹಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಆಯೋಜನೆ ಮಾಡಿ ಅವರು ಯಶಸ್ವಿನ ಮುಖಾಂತರ ಈ ಕಾರ್ಯಕ್ರಮ ಜರುಗಿತು. ಹಾಗಾಗಿ ಇವತ್ತು ಏನು ನಮ್ಮ ಆನಂದು ಎಲ್ಲರೂ ಕೂಡ, ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಎಲ್ಲ ಶ್ರಮವಹಿಸಿ ಕಾರ್ಯಕರ್ತರು ಎಲ್ಲರೂ ಕೂಡ ಈ ಹುಟ್ಟುಹಬ್ಬ ಆಚರಣೆ ಮಾಡಲಿಕ್ಕೆ ಎಲ್ಲ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥದ್ದೆಲ್ಲ ನಮ್ಮ ಲೀಡರ್ಗಳನ್ನ ತಗೊಂಡು ಎಲ್ಲರೂ ಒಂದು ಈ ಹುಟ್ಟುಹಬ್ಬವನ್ನು ಮಾಡಲಿಕ್ಕೆ ಅನುಕೂಲ ಆಯಿತು. ಹಾಗಾಗಿ ಇವತ್ತು ಯಾವುದೋ ಒಂದು ಆಶ್ರಮದಲ್ಲಿ ನಾವು ನೀಡಬೇಕಾಗಿದೆ, ಏನೋ ಒಂದು ಫಲಹಾರನೋ ಹಣ್ಣು ಹಂಪಲು ನೀಡುವಂಥ ಕಾರ್ಯಕ್ರಮ ಹಾಕೊಬೇಕು ಅಂತಂತ ಅಂದ್ಕೊಂಡ್ವಿ. ಅನಿವಾರ್ಯ ಕಾರಣಗಳಿಂದ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿರೋದ್ರಿಂದ ಅದು ಈ ಸರಿ ನಮಗೆ ಸಕ್ಸಸ್ ಆಗಲಿಲ್ಲ. ಮುಂಬರುವ ದಿನಗಳಲ್ಲಿ ಒಂದು ಏನು ಜೈಲಲ್ಲಿರ್ತಕ್ಕಂಥ ಆಸ್ಪತ್ರೆಯಲ್ಲೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ನಮ್ಮ ಯೋಜನೆ ಇದೆ. ಅದನ್ನು ನಾವು ಮಾಡೇ ಮಾಡ್ತೀವಿ. ಪಾಸ್ವಾನ್ ಸಾಹೇಬ್ರ ಹೆಸರಿನಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ಖಂಡಿತವಾಗಿಯೂ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ರಾಮ್ವಿಲಾಸ್ ಪಾಸ್ವಾನ್ಜಿ ಅವರು ನಮ್ಮೆಲ್ರಿಗೂ ಕೂಡ ತಂದೆಗೆ ಸಮಾನ. ಅವ್ರು ಹಾಕ್ಕೊಟ್ಟ ದಾರಿಯಲ್ಲಿ ನಾವೆಲ್ಲ ಕೂಡ ಅದೇ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ.